ಶಿಗ್ಗಾವಿ ಅಖಾಡಕ್ಕೆ ಭರತ್ ಬೊಮ್ಮಾಯಿ. ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾದ ಬಳಿಕ ಖಾಲಿಯಾದ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ಗೆ ಭರ್ಜರಿ ಪೈಪೋಟಿ ನಡೀತಿದೆ. ಪುತ್ರ ಭರತ್ನನ್ನ ರಾಜಕೀಯಕ್ಕೆ ಕರೆತರುವ ಬಗ್ಗೆ ಬೊಮ್ಮಾಯಿ ಅವರು ದೃಢವಾದ ಇಚ್ಛೆ ಹೊಂದಿರಲಿಲ್ಲ. ಆದ್ರೆ ಯಾವಾಗ ನರೇಂದ್ರ ಮೋದಿ ಅವರ ಮೂರನೇ ಕ್ಯಾಬಿನೆಟ್ನಲ್ಲಿ ತಮಗೆ ಸಚಿವ ಸ್ಥಾನ ಮಿಸ್ ಆಯಿತೋ ಆ ನಂತರ ತಮ್ಮ ಮಗ ಭರತ್ನನ್ನ ಆಕ್ಟಿವ್ ರಾಜಕಾರಣಕ್ಕೆ ಕರೆತರೋದಕ್ಕೆ ತೀರ್ಮಾನಿಸಿದ್ರು ಅಂತ ಬಲ್ಲ ಮೂಲಗಳು ತಿಳಿಸಿವೆ. ಕುಟುಂಬ ರಾಜಕಾರಣಕ್ಕೆ ಬಿಜೆಪಿ ಮಣೆ. ಬಿಜೆಪಿ ಯಾವಾಗಲೂ ಕಾಂಗ್ರೆಸ್ ಹಾಗೂ ಜೆಡಿಎಸ್ನ ಕುಟುಂಬ ರಾಜಕೀಯವನ್ನ ಟೀಕಿಸುತ್ತಲೇ ಬಂದಿದೆ. ಎಲ್ಲರನ್ನ ಟೀಕಿಸಿ ತಮ್ಮ ಪಕ್ಷ ಕೂಡ ಅದೇ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಿದ ಸಾಕಷ್ಟು ಉದಾಹರಣೆಗಳಿವೆ. ಆದ್ರೆ ಈ ಸೂತ್ರವನ್ನ ಬಿಜೆಪಿ ನಾಯಕರು ಅನುಕೂಲ ಸಿಂಧುವಾಗಿ ಬಳಸುತ್ತಿರೋದ್ರಿಂದ ಈ ಬಾರಿ ಶಿಗ್ಗಾವಿಯಲ್ಲಿ ಭರತ್ ಬೊಮ್ಮಾಯಿಗೆ ಟಿಕೆಟ್ ಸಿಕ್ಕರೂ ಅಚ್ಚರಿಯೇನಿಲ್ಲ. ಇದಕ್ಕೆ ಪೂರಕ ಎಂಬಂತೆ ಬೊಮ್ಮಾಯಿ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಬಳಿಕವೂ ಶಿಗ್ಗಾವಿ ಕ್ಷೇತ್ರಕ್ಕೆ ನಂಟು ಬಿಟ್ಟಿಲ್ಲ. ಈಗಲೂ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನಾಯಕರ ಜೊತೆ ಸಂಪರ್ಕ ಸಾಧಿಸುತ್ತಿರೋದು ಅನೇಕರಲ್ಲಿ ಕುತೂಹಲ ಕೆರಳಿಸಿದೆ. ಶಿಗ್ಗಾವಿ ಕ್ಷೇತ್ರದ ಟಿಕೆಟ್ ಪಡೆಯೋದಕ್ಕೆ ಬಿಜೆಪಿಯಲ್ಲೇ ಭಾರಿ ಸ್ಪರ್ಧೆ ಏರ್ಪಟ್ಟಿದೆ. ಅದರಲ್ಲೂ ಪಂಚಮಸಾಲಿ ಲಿಂಗಾಯತ ವರ್ಗಕ್ಕೆ ಸೇರಿದ ಪ್ರಭಾವಿ ನಾಯಕರು ಭಾರಿ ಲಾಬಿ ಮಾಡ್ತಿದ್ದಾರೆ. ಶಿಗ್ಗಾವಿ ಪಂಚಮಸಾಲಿ ಸಮುದಾಯ ಪ್ರಾಬಲ್ಯ ಹೊಂದಿರೋ ಕ್ಷೇತ್ರ. ಆದ್ರೆ ಬೊಮ್ಮಾಯಿ ಅವರು ಸಾದರ ಲಿಂಗಾಯತರ ವರ್ಗಕ್ಕೆ ಸೇರಿದವರಾಗಿದ್ದಾರೆ. ಒಂದ್ ವೇಳೆ ಈ ಬಾರಿ ಕಾಂಗ್ರೆಸ್ ಪಕ್ಷ ಪಂಚಮಸಾಲಿ ವರ್ಗದವರನ್ನ ಕಣಕ್ಕೆ ಇಳಿಸಿದ್ರೆ ಬಿಜೆಪಿಗೆ ಸಂಕಷ್ಟ ಎದುರಾಗಲಿದೆ ಅನ್ನೋದು ತಜ್ಞರ ಲೆಕ್ಕಾಚಾರ. ಒಂದ್ ವೇಳೆ ಬಿಜೆಪಿಯು ಪಂಚಮಸಾಲಿ ವರ್ಗದವರಿಗೆ ಅವಕಾಶ ಕೊಟ್ರೆ ನೇರ ಹಣಾಹಣಿ ಏರ್ಪಡಲಿದೆ. ಶಿಗ್ಗಾವಿ ಚುನಾವಣಾ ರಂಗ ರಂಗೇರಲಿದೆ. Rohan M Hiremath, Vijaya Times, Bengaluru.